ಅಕ್ಷತೆ ಕಲಸಿದ್ದು.
ಸಿದ್ಧಿ ವಿನಾಯಕ ಶೀಘ್ರವನು ಮಾಡಯ್ಯ, ಚಿಬ್ಬಾಲುಂಡರಿಗೆ ನಿನಗೀವೆ ಗಣನಾಥ, ಶೀಘ್ರವನು ಮಾಡಿ ಕರುಣಿಸೋ. ಒಳ್ಳೆ ವಿನಾಯಕ ಒಳ್ಳೆತನ ಮಾಡಯ್ಯ, ಎಳ್ಳುಂಡೆ ಕಾಡಾಲೆ ನಿನಗೀವೆ ಗಣನಾಥ, ಒಳ್ಳೆತನ ಮಾಡಿ ಕರುಣಿಸೋ. ಕಾರ್ಯ ವಿನಾಯಕ ಕಾರ್ಯವನು ಮಾಡಯ್ಯ, ಕಾಯೆಳ್ಳೋ ಕಾಡಾಲೆ ನಿನಗೀವೆ ಗಣನಾಥ, ಕಾರ್ಯವನು ಮಾಡಿ ಕರುಣಿಸೋ. ಅಕ್ಷತೆಯ ಕಲಿಸ್ವಲಿಕೆ ಮತ್ಯಾರು ಬರಬೇಕು, ಕೃಷ್ಣನ ತಂಗಿ ಸೌಭದ್ರಾದೇವಿಯು ಅಕ್ಷತೆಗೆ ಮುಂದೆ ಬರಬೇಕು. ಆರತಿಯ ನೆತ್ವಲಿಕೆ ಈಗ್ಯಾರು ಬರಬೇಕು, ಸ್ವಾಮಿಯ ತಂಗಿ ಸೌಭದ್ರಾದೇವಿಯು ಆರತಿಗೆ ಮುಂದೆ ಬರಬೇಕು. ಮುತ್ತಿನರಿವಾಣದಲ್ಲಿ ಅಚ್ಚ ಸಣ್ಣಕ್ಕಿಯ ಮಿತ್ರೆಯರೋಗಿ ತೆಗ ತಂದು ತೆಗ ತಂದು ಕಲಸಿದ ಚಿಕ್ಕ ತಂಗೌನ ಮದುವೆಗೆ. ಮುತ್ತಿನ ಅಕ್ಷತೆ ಕಲಸಿ ಶುಕ್ರಮನ ಮುಂದಿರಿಸಿ ಒಪ್ಪದಲಿ ಕಾರ್ಯ ನಡೆಯಾಲಿ ನಡೆಯಾಲಿ ಎಂದೇಳಿ ಮಿತ್ರೇರು ಕಾರವ ಮುಗಿದಾರೋ. ಅಕ್ಷತೆಯ ಕಲಸಿಟ್ಟು ತುಪ್ಪದ ದೀವಿಗೆ ಇಟ್ಟು ಮತ್ತೆ ಇಡಿಗಾಯ ತೆಗೆದಿಟ್ಟು ತೆಗೆದಿಟ್ಟು ನಾರೇರು ಭಕ್ತಿಯಿಂದ ಕಾರವ ಮುಗಿದಾರೋ. ಲಕ್ಷ್ಮಿಗೆ ನಮಿಸುತ್ತ ನಾರಾಯಣ ವಂದಿಸಿ ದೇವಿ ಶಾರದೆಗೆ ಬಲ ಬಂದು ನಮ್ಮನೆಯ ಕಾರ್ಯಕ್ಕೆ ಶುಭವ ಉಣಿಸೋ. ಎಣ್ಣೆ ಹನಿಸಿದ್ದು. ಪಚ್ಚೆಗಂದಿನಿಯರು ಚಿತ್ರದ ಹಸೆ ಬರೆದು ಮುತ್ತು ಮಾಣಿಕದ ಮಣೆಯ ತಂದಿರಿಸಿ ಪಟ್ಟವಾಳಿಯಾನೆ ಹಸೆ ಹಾಸಿ ಹಸೆ ಹಾಸಿ ಈಶ್ವರ ಪಾರ್ವತಿಗೆ ಮಿತ್ರೇರೊತ್ತಿದ್ದಾರೆ ಉಗುರೆಣ್ಣೆ. ಅವಳಗಂದಿನಿಯರು ರವ್ಯದಸೆ ಬರೆದು ಮಾಣಿಕದ ಮಣೆಯ ತಂದಿರಿಸಿ ಸಾರವಾಳಿಯಾನೆ ಹಸೆ ಹಾಸಿ ಈಶ್ವರ ಪಾರ್ವತಿಗೆ ನಾರೇರೊತ್ತಿದ್ದಾರೆ ಉಗುರೆಣ್ಣೆ. ಗಂಡೆ ಮೇಲೆ ಬೆಳೆದ ತುಂಡೆಳ್ಳಿ ನೆನ್ನೆಯ ಇಂದಿಬ್ಬರ ಅಚ್ಚ ಕೆಳದೆರು ತಮ್ಮಯ್ಯನ ಮಂಡಿಗೊತ್ತಿದ್ದಾರೆ ಉಗುರೆಣ್ಣೆ. ದೇಶದ ಮೇಲೆ ಬೆಳೆದ ಕೇಶಳ್ಳಿ ನೆನ್ನೆಯ ಸಾಶಿಬ್ಬರಚ್ಚ ಕೆಳದೆರು ತಂಗವ್ವನ ಕೇಶಿಗೊತ್ತಿದ್ದಾರೆ ಉಗುರೆಣ್ಣೆ. ಪಟ್ಟೆಯ ಹಚ್ಚಡ ಶಿಸ್ತಿಲಿ ಹಾಸಿ ಚಿಕ್ಕ ತಂಗವ್ವನ ಕರೆದು ಕುಳ್ಳಿರಿಸಿ ಮುತ್ತಿನಾಕ್ಷತೆಯ ಇಡಿಸುತ್ತ ನಾರೇರು ಪುತ್ರಿಗೊತ್ತಿದ್ದಾರೆ ಉಗುರೆಣ್ಣೆ. ಸಾಲಿಯ ಹಚ್ಚಡಾಯದಿಂದಾಶಿ ನಾರಿ ತಂಗವ್ವನ ಕರೆದು ಕುಳ್ಳಿರಿಸಿ ಹೂವಿನಕ್ಷತೆಯ ಹಣಿಗಿಟ್ಟು ನಾರೇರು ಮಗಳಿಗೊತ್ತಿದ್ದಾರೆ ಉಗುರೆಣ್ಣೆ. ನಾರಿ ಮಲಕ್ಷ್ಮಿಗೂ ನಾರಾಯಣಗೂ ಬೇಗದಿ ಕಲ್ಯಾಣವ ಕೊಡು ಎಂದು ನಾರಿಯರೆಲ್ಲ ಹರಸುತ್ತ ಪಾಡುತ್ತ ನಾರೇರೊತ್ತಿದ್ದಾರೆ ಉಗುರೆಣ್ಣೆ. ಹಸೆ ಬರೆದಿದ್ದು. ಎಂದೆಂದೋ ನಮ್ಮಲ್ಲಿ ಕುಂದಾದಿರು ಶೋಭಾನ ಗಂಧ ನೀರುಂಡ ನೆಲೆಗಟ್ಟಿನೊಳಗೆಲ್ಲ ಅಂದಾಗಿ ಕೌವ ಹಸೆಗಾಳ. ಯಾವಾಗಲೂ ನಮ್ಮಲ್ಲಿ ಬಾನಾದಿರು ಶೋಭಾನ ಸಾಧು ನೀರುಂಡ ನೆಲೆಗಟ್ಟಿನೊಳಗೆಲ್ಲ ಆಯ ಇತ್ತಾಲಿಕ್ಕವ್ವ ಹಸೆಗಳ. ಮುತ್ತಿನ ಹಸೆಗಳ ಮತ್ತೆಲ್ಲಿ ಬರೆಯಾಲಿ, ಎಪ್ಪತ್ತಂಕಾಣದ ಅರಮನೆ ದೇವರ ಮುಂದೆ ಇತ್ತಾಲಿಕ್ಕವ್ವ ಹಸೆಗಳ. ಮುತ್ತಿನ ಹಸೆಗಳ ಬರೆದು ಮಿತ್ರರು ನಿಂದೈದಾರೆ ಅಪ್ಪಯ್ಯ ಕೇಳು, ದೊರೆರಾಯ ನೀನಿಟ್ಟ ಮುತ್ತಿನುಂಗುರವ ಕೊಡಬೇಕು. ಹಸೆಯ ಬರಿಯ ಮಲ್ಲಿ ಕಸವಿಲ್ಲೇ ಕಪ್ಪಿಲ್ಲೇ ಜಸಿಗೆ ಚಂದ್ರಮಾರ ಪೌಸೆ ಪಲ್ಲಕ್ಕಿಯ ಹಸಿಯ ಬಳಿಕ್ಕಿದಾಳೆ ಹಾಸೆಗಾಳ. ಗಣಪತಿ ಪ್ರಾರ್ಥನೆ. ಸಿದ್ಧಿಯ ಗಣಪನೇ ಮುದ್ದು ಕುಮಾರನೇ, ಸಿದ್ಧಿ ಬುದ್ಧಿಯಾರ ಅರಸಾನೆ, ಅರಸಾನೆ ವಂದಿಸುವೆ ಕಾರ್ಯಕ್ಕೆ ಮತಿಯ ಕರುಣಿಸೋ. ಮೂರು ಕಣ್ಣಿನ ಪುತ್ರ ನಮಿಸುವೆ ಶುಭಗಾತ್ರ, ಕಾರೆಳ್ಳು ಕಾಡಾಲೆ ಇಳಿಗಾಯ ನಿಡುವೇನು, ದೃಢವಾದ ಮತಿಯ ಕರುಣಿಸೋ. ಹಸ್ತಿಯ ಮುಖದವನೇ ಮತ್ತೆ ಲಂಬೋದರನೇ, ಮತ್ತೆ ನಮ್ಮನೆಯ ಶುಭ ಕಾರ್ಯಗಳಿಗೆಲ್ಲ ತಪ್ಪದೆ ನಿರ್ವಿಘ್ನ ಕರುಣಿಸೋ. ಗಣಪತಿ ಪೂಜೆ ಹಾಡು. ವಿಘ್ನೇಶ್ವರನ ಬಾಲಗೊಂಬೆ ಸಿದ್ಧಿಗಳಾಗಲಿ ನಮಗೆ, ಮುದ್ದು ಗೌರಿಯ ಪೊಗಳುವ ಮಂಟಪದೊಳಗೆ. ಅಜನಾರಾಣಿಯ ಸರಸ್ವತಿಯ ನಿಜವಾಗೆ ನಾ ಬಾಲಗೊಂಬೆ, ವರಲಕ್ಷ್ಮಿ ಒಲಿದೆನ್ನ ನಡು ನಾಲಿಗೆಯಲಿ ನೇಲಾಸು. ನಿಂದಿದ್ದ ಗಣದೇಶ್ವರಗೆ ತಂದಾರೋ ಬಟ್ಟಿಲೊಳಗೆಣ್ಣೆ, ಎಣ್ಣೆಯ ಮಾರ್ಜನಾಯಿತು ಗಣದೇಶ್ವರ ಮಿಂದ್ಬಂದ ಗಣದೇಶ್ವರಗೆ ಉಡಲ್ ಕೊಟ್ಟರು ಪಟ್ಟೆಯನು ಚೆನ್ನ ಬೇರುಳಿಗೆ ಹೊನ್ನಿನುಂಗುರವಿಡಿಸಿದಾರು. ಕೆರೆಯು ತಾವರೆ ಕೆರೆಯು ಎಲೆ ಅಡಿಕೆಯ ಸಶಿವನವು ಅರಳಿದ ಮಲ್ಲಿಗೆ ಜಾಜಿ ಸಂಪಿಗೆ ನೆಲಸಿದಾವು. ರಸದಾಳಿಯ ಕಬ್ಬುಗಳು ರಸದ ಬಾಳೆಯ ಹಣ್ಣುಗಳು ಒಡೆದ ತೆಂಗಿನ ಕಾಯಿಗಳು ದಿನ ದಿನ ತಪ್ಪದೆ ಬಂದಾವು ಗಣದೇಶ್ವರ.